Hi friend, welcome to my channel Stories by Indira. ಎಲ್ಲರೂ ಹೆಂಗದ್ರಿ? ಆರಾಮದಿರ ಆರಾಮದಿರ ಅಂತ ಅನ್ಕೋತೀನಿ. ನಾನು ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಇವತ್ತಿನ ವಿಡಿಯೋದಲ್ಲಿ ಏನು ಸ್ಟಾರ್ಟ್ ಮಾಡ್ತಾ ಇದ್ದೀನಪ್ಪ ಅಂತಂದರೆ, ಮೆಂತ್ಯ ಸೊಪ್ಪು ತಂದಿದ್ದರು ನಮ್ಮ ಮನೆಯವರು ತುಂಬ. ಅದಕ್ಕೆ ಮೆಂತ್ಯದ ಕಡುಬು ಮಾಡೋಣ ಅಂತಂದು ಮೆಂತ್ಯದ ಕಡುಬಿಗೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ಅದು ಯಾವ ಥರ ಮಾಡಿದ್ದೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ. ನೀವು ನೋಡೋಕೆ ತಯಾರಿದಿರಲ್ಲ, ಮತ್ತೆ ತಡ ಮಾಡೋಣ, ನಡೀರಿ, ಚಲೋ.
ಇಂದ ಏನು ಇವತ್ತು ರಾತ್ರಿ ಡಿನ್ನರ್ಗೆ?
ಹ್ಞೂ ಇವತ್ತ ಸ್ಪೆಷಲ್ ಸ್ಪೆಷಲ್ ಮೆಂತ್ಯದ ಕಡುಬು.
ಹಾಂ, ಏನು ಸ್ಪೆಷಲ್ಲು? ಮೆಂತೆ ಕಡುಬು, ಓಕೆ ಫೈನ್.
ಹ್ಞೂ, ಮೆಂತ್ಯದ ಕಡುಬು ಹೆಂಗೆ ಮಾಡ್ತಾರ
ಮೆಂತೆ ಕಡುಬು ಹೆಂಗೆ ಮಾಡ್ತಾರ?
ಹೆಂಗೆ ಮಾಡ್ತಾರ ಅಂದ್ರೆ, ಫಸ್ಟು ಹಿಟ್ಟು ನಾದ್ಕೋಬೇಕು ಹಿಂಗೆ ಗೋಧಿ ಹಿಟ್ಟು.
ಓಕೆ.
ಇದ್ರೊಳಗೆ ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ, ಉಪ್ಪು ಕುಟ್ಟಿ ಇದನ್ನ ಮಿಕ್ಸ್ ಮಾಡಿ ಚಪಾತಿ ಹಿಟ್ಟು ಮಾಡ್ತೀವಲ್ಲ, ಹ್ಞೂ ಅದೇ ಚಪಾತಿಗಿಂತ ಒಂದು ಸ್ವಲ್ಪ ಗಟ್ಟಿ ಇರಬೇಕು.
ಹ್ಞೂ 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 ಓಕೆ,
ತುಂಬ ಅಳಕಾದ್ರೆ ಕಟ್ ಮಾಡಕ್ಕೆ ಬರಂಗಿಲ್ಲ.
ಓಕೆ.
ಈ ಥರ ಕಲಸಿದ್ದೀನಿ.
ಹ್ಞೂ ಹ್ಞೂ
ಇದನ್ನು ಚಪಾತಿ ಥರ ಲಟ್ಟಿಸ್ಕೋಬೇಕು, ಒಣ ಹಿಟ್ಟು ಹಚ್ಕೊಂಡು
ಓಕೆ. ಒಣ ಹಿಟ್ಟು ಹಚ್ಚಿ ಲಟ್ಟಿಸ್ಬೇಕು. ಓಕೆ.
ಈ ಥರ ಲಟ್ಟಿಸ್ಬೇಕು. ಕಟ್ ಮಾಡ್ರಿ.
ಈಗೇನು ಚಪಾತಿ ಮಾಡತ್ತೆ ಅದು?
ಹ್ಞೂ, ಈ ಹಿಂಗೆ ಹತ್ರ ಬರ್ರಿಲ್ಲ, ಈ ಥರ ಚಪಾತಿ ಮಾಡಿ ತೆಳು ಮಾಡಬೇಕು.
ಓಕೆ
ಮಾಡಿ ಇವಾಗ ಕೊರಿಬೇಕು.
ಓಕೆ.
ಶಂಕರಪಾಳೆ ಹೆಂಗೆ ಕೊರಿತೀವಿ ಹಂಗೆ.
ಓಹೋ.
ನಿಮ್ಮ ಇಷ್ಟ, ದೊಡ್ಡ ದೊಡ್ಡದಾರು ಕಟ್ ಮಾಡ್ಬೋದು, ಚಿಕ್ಕ ಚಿಕ್ಕದು ಕಟ್ ಮಾಡ್ಬೋದು. ಚಿಕ್ಕ ಚಿಕ್ಕದು ಮಾಡಿದ್ರೆ ಚೆನ್ನಾಗಿ ತಿನ್ನಾಕ.
ಓಕೆ. ಹ್ಞೂ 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 ಇದ್ರ ಜೊತೆ ಏನು ತಿನ್ನಬೇಕು?
ಮಕ್ಕಳು ಮಕ್ಕಳಿದ್ದವ್ರಾದ್ರೆ ಇನ್ನೂ ಚಿಕ್ಕ ಚಿಕ್ಕ ಮಾಡಿದ್ರೆ ಚೆನ್ನಾಗಿ.
ಓಕೆ.
ದೊಡ್ಡ ದೊಡ್ಡದಂದ್ರೆ ಮಕ್ಕಳಿಗೆ ಬಾಯಾಗ ಇಟ್ಕೊಳಕ್ ಆಗಂಗಿಲ್ಲ, ಬೇಕಾಗಂಗಿಲ್ಲ.
ಓಕೆ.
ಇದ್ರ ಜೊತೆ ಏನೂ ಇಲ್ಲ. ಮೆಂತ್ಯ ಪಲ್ಯ ಸೀಸನ್ದಾಗ ಇದನ್ನ ಮಾಡ್ತಿದ್ರು ಮೊದಲು ನಮ್ಮ ಕಡೆ ಎಲ್ಲ.
ಹ್ಞೂ ಹ್ಞೂ
ಇದನ್ನ ನಾನು ಬರೀ ಗೋಧಿ ಹಿಟ್ಟು ಮಾಡೀನಿ. ಮಾಡೋರು ಗೋಧಿ ಹಿಟ್ಟು, ಜೋಳದ ಹಿಟ್ಟು, ಸಜ್ಜಿ ಹಿಟ್ಟು
ಓಕೆ.
ಮೂರು ಮಿಕ್ಸ್ ಮಾಡಿ ಕೈಯಿಂದ ಗೋಲ್ ಗೋಲ್ ರೌಂಡ್ ರೌಂಡ್ ಚಿಕ್ಕ ಚಿಕ್ಕದು ಉಂಡಿ ತರ ಕಡ್ದು ಹಿಂಗ್ ಪ್ರೆಸ್ ಮಾಡ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ತುಂಬಾ ಟೈಮ್ ಬೇಕು, ಅದಕ್ಕೆ ಜಾಸ್ತಿ ಹೊತ್ತು ಬೇಕು.
ಓಕೆ.
ಅದಕ್ಕೆ ಒಂದಿಬ್ರು ಮೂವರಾದ್ರ ಅದನ್ನ ಮಾಡಿದ್ರೆ ಚಲೋ.
ಹ್ಞೂ ಹ್ಞೂ
ಈಗ ಅದನ್ನೆಲ್ಲ ಮಾಡಕ್ ಆಗಂಗಿಲ್ಲಲ್ಲ, ಹಿಂಗಾಗಿ ನಾನು ಈ ತರ ಚಪಾತಿ ತರ ಕೊರಿಯಾಕತ್ತೀನಿ.
ಹ್ಞೂ ಓಕೆ ಓಕೆ.
ಹಿಂಗೆ
ಎಲ್ಲ ಕಟ್ಟಿಂಗ್ ಆಯಿತಾ?
ಹ್ಮ್ ಈ ತರ ಕೊರಿಬೇಕು. ಕೊರ್ದಾದ್ಮೇಲೆ ಒಂದಕ್ಕೊಂದು ಅಂಟ್ಕೊಂತದಲ್ಲ, ಅಂಟ್ಕೋಬಾರ್ದು ಅಂತಂದು ಈ ತರ ಒಣ ಹಿಟ್ಟು ಹಾಕ್ಬೇಕು.
ಹ್ಞೂ ಹ್ಞೂ ಓಕೆ.
ಒಣ ಹಿಟ್ಟಾಕಿ ಒಂದು ಒಂದು ಬಿಡಿಸ್ಕೋಬೇಕು.
ಹ್ಞೂ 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 ಹ್ಞೂ
ಹ್ಞೂ, ತೆಗ್ದು ಆಫ್ ಮಾಡ್ರಿ.
ಏನಿಗಿದು?
ಈ ಥರ ಎಲ್ಲ ಕಟ್ ಮಾಡಿದ್ದಾದ್ಮೇಲೆ ಒಂದು ಒಂದು ಬಿಡಿಸ್ಬೇಕು. ಬಿಡಿಸಿ ಬಿಡಿಸಿ ವಾಫ್ ಒಳಗೆ ಬೇಯಿಸ್ಬೇಕು.
ಸ್ಟೀಮ್ ಮಾಡಬೇಕು.
ಅದೇ ವಾಫ್ ಒಳಗೆ ಬೇಯಿಸ್ಬೇಕು, ಸ್ಟೀಮರ್ ಒಳಗೂ ಬೇಯಿಸಿದ್ರೆ ನಡೀತದೆ. ಈ ಥರ ಸ್ಟೀಮರ್ ಒಳಗೆ ಹಾಕಿಟ್ಟಿನೆಲ್ಲ.
ಓಕೆ.
ಇದು ಕರೆಂಟಿಂದ್ರೊಳಗೆ ನಾನು ಸ್ಟೀಮ್ ಮಾಡ್ತಾ ಇರ್ತೀನಿ. ಇದು ನೀವು ಎಲ್ಲಿಂದ ತರಿಸಿದ್ರಿ ಇದು?
ಓಕೆ. ಆನ್ಲೈನ್ ತರಿಸಿದ್ದು ಅದು.
ಹೌದಾ? ಇದಕ್ಕೇನು ಹೆಸರು ಹೆಸರು ಏನಿಲ್ಲ.
ಇದೆ ಇದೆ.
ಎಲ್ಲಿದೆ ಇದಲ್ಲ, ಅದು ಎಲ್ಲ ಅದು ಇಲ್ಲಿ ಐತೆ. ಹ್ಞೂ
ಬರೋಸಲ್ದಿದು.
ಬೋರೋಸಲ್ದು ಸ್ಟೀಮರು ಮಾಡ್ಬೋದು, ಮತ್ತು ಇಡ್ಲಿ ಮಾಡ್ಬೋದು.
ಹ್ಞೂ ಇಡ್ಲಿನೂ ಮಾಡ್ಬೋದು.
ಇಡ್ಲಿ ಸ್ಟ್ಯಾಂಡೂ ಇದೆ, ಮತ್ತು ಎಗ್ ಬಾಯ್ಲ್ಡನ್ನು ಮಾಡ್ಬೋದು.
Okay okay.
ಈಗ ಇವಾಗ ನಾವು ನೀರು ಕುದೀತಾ ಇದೆ. ಇವಾಗ ಇದನ್ನ ಇಡೋಣ. ಬಾಫಿ ಬೇಯಿಸಿದ್ದು. ಇದು ಓಲಿದೆ, ಓಲು ಆಪೋಸಿಟ್ ಮಾಡಬೇಕು. ಈ ಕಡೆ ಮಾಡಿದ್ರೆ ಮತ್ತೆ ಮುಖಕ್ಕೆ ಹವೆ ಹೊಡಿತದೆ. ಇದಿಷ್ಟ ಆಯ್ತು. ಇದು ಬೇಯಿಸಕ್ಕೆ ಇಟ್ಟಿದ್ದೀನಿ. ಇವಾಗ ಬೇಯಿಸಿದ್ದು ತರ್ತೀನಿ ಅಲ್ಲಿ. ಇವಾಗ ಬೇಯಿಸಿದ್ದೀನಿ.
ಇದು ಬೇಯಿಸಿಟ್ಟಿರೋದಾ ಇದು?
ಇದು ಬೇಯಿಸಿರೋದು ಫಸ್ಟ್ ಬೇಯಿಸಿದ್ದೀನಿ.
ಓಕೆ.
ಇದನ್ನೆಲ್ಲ ಬಿಡಿಸಿದ್ದೀನಿ. ಒಂದು ಒಂದು ಅಂಟ್ಕೊಂಡಿರ್ತದಲ್ಲ, ಈ ಥರ ಬಿಡಿಸ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ತಣ್ಣಗಾದ್ಮೇಲೆ ಬಿಡಿಸ್ಬೇಕು. ಬಿಸಿ ಇರುವಾಗ ಬಿಡ್ಸೋಕ್ಕಾಗೋದಿಲ್ಲ, ಸ್ವಲ್ಪ ತಣ್ಣಗಾದ್ಮೇಲೆ ಬಿಡಿಸ್ಬೇಕು, ಒಂದು ಒಂದು ಬಿಡಿಸ್ಬೇಕು.
ಓಕೆ.
ಇದಿಷ್ಟು ರೆಡಿ ಆಯಿತು. ಇವಾಗ ಇದನ್ನು ರೆಡಿ ಆಗ್ತದೆ. ಅಲ್ಲಿವರೆಗೂ ನಾವು ಏನು ಮಾಡೋಣ ಅಂದ್ರೆ
ಬಾಫ್ ಆಗೈತಾ?
ಹ್ಞೂ ಆಗುತ್ತೆ.
ಓಕೆ. ಓಹೋ.
ಈ ಥರ ಬಂದು ಈಗ ಇದನ್ನೆಲ್ಲ ಬಿಡಿಸ್ಬೇಕು.
ಹ್ಞೂ ಹ್ಞೂ
ಒಂದು ಕುಲ್ಲ ಕುಲ್ಲ ಆಯ್ತು.
ಓಕೆ ಓಕೆ. ಸೊ ರೆಡಿ ಆಯ್ತಲ್ಲ?
ಹಾಂ, ಎಲ್ಲ ರೆಡಿ ಆಯಿತು. ಕುದಿಸಿದ್ದಾಯ್ತು. ಈಗ ಒಗ್ಗರಣೆ ಹಾಕೋದು.
ಒಗ್ಗರಣೆ.
ಎಣ್ಣೆ ಕಾಯ್ದದ.
ಓಕೆ ಓಕೆ.
ಫಸ್ಟು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿನಿ, ಮೆಂತ್ಯ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿನಿ.
ಸರಿ.
ಮೆಂತ್ಯ ಸೊಪ್ಪು ಎಷ್ಟು ಹಾಕ್ತೀವಿ ಅಷ್ಟು ಚಲೋ ಇದೆ. ಮೆಂತ್ಯದ ಕಡುಬಂತ ಹೆಸರೇ ಹಂಗದ.
ಓಕೆ ಓಕೆ. ಮೆಂತ್ಯ ಕಡುಬು. ಓಕೆ.
ಈಗ ಫಸ್ಟ್ ಈರುಳ್ಳಿ
ಫಸ್ಟ್ ಈರುಳ್ಳಿ.
ಈರುಳ್ಳಿ ಜಾಸ್ತಿ ಹಾಕೀನಿ ನಾನು.
ಓಕೆ.
ಸ್ವಲ್ಪ ಈರುಳ್ಳಿ ಎಣ್ಣೆ ಒಳಗೆ ಫ್ರೈ ಆಗಬೇಕು.
ಹ್ಞೂ
ಒಂದೆರಡು ನಿಮಿಷ ಬಿಡಬೇಕು, ಫ್ರೈ ಆಗಬೇಕು. ಬೇಗ ಫ್ರೈ ಆಗ್ಬೇಕಂದ್ರೆ ಒಂದು ಸ್ವಲ್ಪ ಅರಿಶಿಣ, ಸ್ವಲ್ಪ ಉಪ್ಪು ಹಾಕ್ಬೇಕು. ಅಂದ್ರೆ ಜಲ್ದಿ ಫ್ರೈ ಆಗ್ತದೆ. ಉಪ್ಪು ಹಿಟ್ಟೊಳಗೆ ಹಾಕಿರ್ತೀನಿ,
ಓಕೆ, ಸಾಕು.
ಸ್ವಲ್ಪ ನೋಡಿ ಹಾಕ್ಬೇಕು. ಸ್ವಲ್ಪ ಫ್ರೈ ಆಗಕ್ಕೆ ಬಿಡೋಣ.
ಓಕೆ.
ಫ್ರೈ ಆಗ ಬಿಡೋಣ. ಮೆಂತ್ಯ ಸೊಪ್ಪು ಹಾಕಿರ್ತೀವಲ್ಲ ಒಗ್ಗರಣೆಗೆ, ಮೆಂತ್ಯ ಸೊಪ್ಪಿಗೆ ತೊಳೆದಿರ್ತೀವಲ್ಲ, ಈ ನೀರು ಇರ್ತದೆ, ಆ ನೀರೆಲ್ಲ ಫ್ರೈ ಆಗಬೇಕು, ಡ್ರೈ ಆಗ.
ಹ್ಞೂ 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 ಓಕೆ. ಹ್ಞೂ ಬೆಂದೈತಾ?
ಇವಾಗ ಈರುಳ್ಳಿ ಫ್ರೈ ಆಗ್ಯದ.
ಓಕೆ.
ಈಗ ಇದಕ್ಕೆ ಖಾರ, ಉಪ್ಪು, ಖಾರ ಹಾಕ, ಉಪ್ಪು ಅರಿಶಿಣ ಹಾಕಿವಲ್ಲ, ಖಾರ ಯಾರ್ಯಾರಿಗೆ ಎಷ್ಟು ಬೇಕೋ ಅಷ್ಟು.
ಅದು ಹಾಕ್ಬೇಕು ನಮ್ಮದು ನಮ್ಮ ಖಾರ.
ಯಾವುದು ಮಸಾಲೆದ?
ಹ್ಞೂ
ಹ್ಞೂ, ಮಸಾಲೆ ಹಾಕಂಗಿಲ್ಲ ಅದಕ್ಕೆ. ಖಾರ ಹಾಕಿದ್ಮೇಲೆ ಸೊಪ್ಪು ಹಾಕ್ಬೇಕು. ಸೊಪ್ಪು ಹಾಕಿ ಸೊಪ್ಪು ಫ್ರೈ ಆದಮೇಲೆ ಇದನ್ನು ಹಾಕ್ಬೇಕು.
ಓಕೆ, ಫ್ರೈ ಆಗಲ್ಲ ಅದು.
ಹ್ಞೂ, ಫ್ರೈ ಆಗುತ್ತೆ.
ಓಕೆ, ಆಯಿತಾ?
ಹ್ಞೂ, ಮೆಂತ್ಯ ಪಲ್ಯ ಫ್ರೈ ಆಯ್ತು.
ಮೆಂತ್ಯ ಪಲ್ಯ ಫ್ರೈ ಆಯಿತು. ಓಕೆ,
ಎಲ್ಲ ನೀರಿನ ಅಂಶ ಎಲ್ಲ ಹೋಗೈತಿ.
ಹಾಂ ಹಾಂ ಡ್ರೈ ಆಗೋವರೆಗೂ ಫ್ರೈ ಮಾಡ್ಬೇಕಾ ಅದನ್ನು?
ಹ್ಞೂ, ಡ್ರೈ ಆಗೋವರೆಗೂ ಫ್ರೈ ಮಾಡಬೇಕು. ಕ್ಲಿಯರ್ ಬರುತ್ತದ. ಕರೆಂಟ್ ಒಂದು ಬೇರೆ ಹೋಗೈತಿ.
ಬರಕತ್ತದ, ಕಾಣಕತ್ತದ.
ಯಾಕಂದ್ರೆ ಕರೆಂಟ್ ಬರೋವರೆಗೂ ಕಾಯ್ದ್ರೆ ನಾವಿಲ್ಲಿ ಉಪವಾಸ ಇರ್ಬೇಕಾಗ್ತದೆ.
ಆಯ್ತು ಆಯ್ತು, ಪರವಾಗಿಲ್ಲ.
ಹಾಂ, ಅದಕ್ಕೆ ಕತ್ಲಿದ್ದನ್ನು ಮಾಡಕತ್ತೀವಿ. ಇದನ್ನು ಹಾಕೊಂಡು ಸ್ವಲ್ಪ ಸ್ವಲ್ಪ ಕಲ್ಸ್ಕೋಬೇಕು. ಸರಿ.
ಓ, ಎಲ್ಲ ಹಾಕಿದ್ದಾಯ್ತಾ?
ಹ್ಞೂ, ಎಲ್ಲ ಹಾಕಿ ಬಿಸಿ ಮಾಡಕತ್ತೀನಿ.
ಹ್ಞೂ ಹ್ಞೂ
ಇದೆಲ್ಲ ಹಾಕಿದ್ರೆ ಇನ್ನೊಂದು ಇದು ಹಾಕ್ಬೇಕು, ಎಳ್ಳಿನ ಪುಡಿ ಹಾಕ್ಬೇಕು.
ಓ, ಎಳ್ಳು ಹಾಕ್ಬೇಕಾ?
ಹ್ಞೂ, ಎಳ್ಳಿನ ಪುಡಿ ಹಾಕ್ಬೇಕು. ಶೇಂಗಾ ಪುಡಿ ಟೇಸ್ಟ್ ಆಗಂಗಿಲ್ಲ, ಒಂಥರ ಜಿಗಿ ಜಿಗಿ ಆಗುತ್ತದೆ. ಎಳ್ಳಿನ ಪುಡಿನೇ ಟೇಸ್ಟ್ ಆಗುತ್ತೆ.
ಹ್ಞೂ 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 ಸಾಕು.
ಇಷ್ಟೇ ಇತ್ತು ಇಷ್ಟೇ ಆಗ್ತದೆ. ಇನ್ನೂ ಹಾಕಿದ್ರೂ ಒಳ್ಳೇದೇ. ಇನ್ನೂ ಸ್ವಲ್ಪ ಕರೆಂಟ್ ಬೇರೆ ಹೋಗೈತೆ, ಪುಡಿ ಮಾಡ್ಕೋಬೇಕಂದ್ರೆ.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಇದು ಸಣ್ಣ ಇಟ್ಟು ಬಿಸಿ ಮಾಡ್ಕೋಬೇಕು.
ಓಕೆ,
ಜೋರಿಟ್ಟರೆ ಒತ್ತಿ ಹೋಗುತ್ತೆ.
ಹೌದು,
ಮೆಂತ್ಯದ ಕಡುಬು ರೆಡಿ.
ರೆಡಿ. ಓ, ರೆಡಿ ಆಯ್ತಾ?
Okay, super. Current ಬಂತು ಇವಾಗ, ಸರಿಯಾಗಿ ತೋರ್ಸ್ರಿ.
ಕರೆಂಟ್ ಬಂತಲ್ಲ ಈಗ? ಹೌದು, ಸರಿಯಾಗಿ ನೋಡುವ.
ಹ್ಞೂ, ಚೆನ್ನಾಗಿ. ಹ್ಞೂ,
ಹ್ಞೂ, ಸಾಕಾತ್.
ಒಳ್ಳೆ ಒಂದು ಸ್ವಲ್ಪ ಎಳ್ಳು ಹಂಗೆ ಹಾಕಿದ್ದೀನಿ, ಪುಡಿನೂ ಮಾಡಿ ಹಾಕಿನಿ.
ಹೌದಾ?
ಒಂದು ಸ್ವಲ್ಪ ಹಾಕ್ಬೇಕು, ಯಾಕಂದ್ರೆ ಹದ್ದಂಗೆಲ್ಲ ರುಚಿ ಬರಬೇಕಲ್ಲ, ಹಾಗಾಗಿ ಸ್ವಲ್ಪ ಹಂಗೆ ಹಾಕಿನಿ.
ರುಚಿ ಬರುತ್ತದೆ. ಹೌದೌದು. ಹ್ಞೂ ಹ್ಞೂ
ಸರಿ, ಬ್ಯಾಟಿಂಗ್ ಮಾಡೋಣ.
Batting start, batting.
ಚಲೋ, ಬಿಸಿ ಆಗ್ಯದ.
ಓಕೆ
ಚಲೋ ನೋಡಿ, ಮೆಂತ್ಯದ ಕಡುಬು ರೆಡಿ. ತಿಂದು ನೋಡಿ ಹೆಂಗಾಗ್ಯದ.
okay.
ಫಸ್ಟ್ ನನಗೆ
ಹ್ಞೂ
ಚೆನ್ನಾಗಿದೆ, ಸೂಪರ್.
ಸೂಪರ್.
ಮಾಡ್ತಾ.
ಸೂಪರ್ ಆಗಿದೆ ಮೆಂತ್ಯದ ಕಡುಬು. ನೀವು ಒಂದ್ಸರಿ ಮನೆಗೆ ಟ್ರೈ ಮಾಡಿ, ಚೆನ್ನಾಗಿರುತ್ತೆ, ಮಕ್ಳಿಗೆ ಇಷ್ಟ ಆಗುತ್ತೆ. ಬಾಕ್ಸ್ಗೆಲ್ಲ ಕಟ್ಬೋದು. ಇದು ಇವತ್ತಿಗಿಂತ ನಾಳೆ ತಿಂದರೆ ಇನ್ನೂ ಟೇಸ್ಟಿಯಾಗಿರ್ತದೆ. ಯಾಕ್ರಿ?
ಹ್ಮ್.
ಯಾಕಂದ್ರೆ ಚೆನ್ನಾಗಿ ಎಳ್ಕೊಂಡಿರುತ್ತಲ್ಲ ಖಾರ ಉಪ್ಪು ಅದೆಲ್ಲ, ನಾಳೆ ಇನ್ನೂ ಚೆನ್ನಾಗಿರುತ್ತೆ. ಮತ್ತು ಇಷ್ಟೊತ್ತು ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ್ದದಕ್ಕೆ ನಿಮ್ಮೆಲ್ಲರಿಗೂ thank you. ಮತ್ತು ಮೆಂತ್ಯದ ಕಡುಬು ಹೆಂಗೆ ಅನಿಸ್ತು ನಿಮ್ಗೆ? ಇಷ್ಟ ಆಯಿತಾ? ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆದರೆ ಏನು ಮಾಡಬೇಕು? ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, tata, bye bye, take care.